ಏ ಹಲೋ, ಯಾರು ಬರತಾರ ನೋಡು.
ಏ ಇಲ್ಲ ಸಾವ್ಕಾರ, ಅಲ್ಲಿ ಅಲ್ಲಿ ಧೂಳ್ ಧೂಳ್ ಕೂತಿ ಧೂಳ್.
ಹೇಳ ವರ್ಷಾಕ ಹೊಡಿತೆ.
ಏ ಇಲ್ಲ ಸಾವ್ಕಾರ, ಅದು ವರ್ಷ ಕಟ್ಟೆ ನೀವು ಮುಂದೆ ಹೋದ್ರಿ ಅದು ಬಡ್ದಂಗ ಆತ್, ನಾ ಏನ್ ಮಾಡ್ಲಿ ಸಾವ್ಕಾರ?
ಸ್ವಲ್ಪ ಸುಮ್ಮನೆ ಇತ್ತು, ಕೈ ಹಿಡ್ಕೊಂಡು.
ಸಾವ್ಕಾರ ಬಿಲ್ ಪೇಡ್ ಮಾಡಿಂದ ಫಾರ್ಮ್ ಹೌಸ್ ಏನ್ ಗೌಡ್ತಿ ಹೌಸ್ ಸಾವ್ಕಾರ?
ಹಾಂ, ಫಾರ್ಮ್ ಹೌಸು ಬೇಡ, ಗೋಡ್ತಿ ಹೌಸು ಬೇಡ, ಹನುಮಾನ್ ಹೌಸಿಗೆ ಹೊಡಿ.
ಹ್ಮ್ ಹ್ಮ್ ದನಗಳ ಹೌಸಿ ಹೊಡಿತಿದ್ನಲ್ಲ.
ಎಲ್ಲಿ ಹೊಡಿತಿ ಹೊಡಿ, ಇವತ್ತು ನಡಿ.
ಹ್ಮ್ ಆಯ್ತು. ಯಾರೇ ತೂರಾಡಲಿ.
ಫುಲ್ ಕೊಡಿ, ಫುಲ್ ನಡಿ, ಗಾಡಿ ಹೊಡಿ.
ಹ್ಮ್ ನಮ್ ಸಾವ್ಕಾರನ್ ಆರು ಮೂರಾಗ ಜಡಿ.
ಏನ್ ಬೈತೋ ಏನ್ ಮಾಡ್ತೋ ಒಂದು ತಿಳಿಯಲ್ಲ.
ಏ ಇಲ್ಲ.
ಏ ಹೇಳು ಸುರಪ್ಪ, ಏನ್ ಮೊಬೈಲ್ ನೋಡ್ತಿ? ಕುರಿ ಹೊತ್ತಾಗ್ಯದ ಟೈಮ್, ಮರಿ ಕುಡ್ಸಿಲ್ಲ ಏನಿಲ್ಲ.
ಏ ಏನು ಮರ ಹತ್ತರ ಹೊಂಡ್ಲಿ ತಡಿ ಮರ, ಏನು ಕಿರ್ಕಿರಿ ಹಚ್ಚಿ ಮುಂಜಾನೆ ಮುಂಜಾನೆ ಎದ್ದ. ಏ ದಿನ ಇದೇ ಆತು ಮರ ನಿಮ್ದು. ಒಂದು ಕುಂದ್ರು ಕೊಡಲ್ಲ ನಿಂದ್ರು ಕೊಡಲ್ಲ, ಮುಂಜಾನೆ ಆತ ಶುರುನೇ ಮಾಡ್ತಾರ.
ಈ ವರ್ಷ ಹುಲ್ಜಂತಿ ಜಾತ್ರೆಗೆ ಫಸ್ಟ್ ಬರ್ಬೇಕು ಮಗನ. ನಾನು ಏತ್ ಒಂದೊಂದು ಹನುಮಿ ಏನ್ ಮಾಡಕತ್ತಿ ಒಳಗ ನೋಡ ಮರಿಗಳೆಲ್ಲ.
ಓ ಏನ್ರಿ ನಿಮ್ದು ಕಿರಿಕಿರಿ?
ಏ ಬಡಿತೇನ್ ನೋಡ, ಎಲ್ಲಿ ಬಡಿತ್ ನೋಡ.
ಇರ್ಲಿ, ಏನಾಗಿಲ್ ಬಿಡ್ರಿ. ನಿಮಗ್ ಏನ್ ನನಗ್ ಬಡದ್ರೆ?
ನಿನಗೆ ಬಡದ್ರ ನನಗೆ ಬಡ್ದಂಗ ಆಕತೆ.
ಅಯ್ಯಯ್ಯ, ಗೊತ್ತ ಬಿಡ್ರಿ ನನಗೆ ಎಟ್ಟು ಜೀವ ಅದಿರ್ ನೀವು ನನ್ ಮ್ಯಾಲ ಅಂತ.
ನಿನ್ ಮ್ಯಾಲ ಭಾಳ ಜೀವ ಅದನ ನಾನು.
ಅಯ್ಯಯ್ಯ
ನೀನ ನನ್ನ ಬಂಗಾರಗಿನಿ, ಪ್ರೀತಿ ಕನಿ, ಅದಕ್ಕ ಹೇಳುದು ನೀ ನನ್ನ ಕುರುಬನರ.
ಅಯ್ಯಯ್ಯ, ಸಾಕ್ ಮಾಡ್ರಿ ನಿಮ್ದು. ರಾಣಿ ರಾಣಿ ಅಂದ ಎಲ್ಲಾ ಕೆಲ್ಸ ಮಾಡಿಸ್ಕೊಂತೀರಿ ನನ್ ಕಡೆಯಿಂದ. ಒಂದಿನನು ಪ್ಯಾಟೆಗ್ ಒಂದ್ ಸೀರೆ ಕೊಡಸ್ಲಿಲ್ಲ, ಒಂದ್ ಸಿನಿಮಾ ಕರ್ಕೊಂಡಿಲ್ಲ, ಬರೇ ರಾಣಿ ರಾಣಿ ಅಂತೀರಿ. ಹೋಗ್ರಿ ಕಡೆ.
ಏ ಹುಚ್ಚಿ, ಸಿಲೇಮಾ ಪಲೇಮಾ ನಾನು ನಡೆಯಂಗಿಲ್ಲ. ಏನಿದ್ರು ಇಂಗ್ಲೀಷರು ಸಿರ್ಸಲ್ಲ, ಬಿಜ್ಜರಿಗೆ ಸ್ವಾಮನ್ ಕಕ್ಕಂಡು ಡೋಳ್ ಹಾಡ್ಕಿ ಇದ್ರೆ ಹೇಳ, ಕುರಿ ದಡ್ಡ್ಯಾಗ ಹಾಕಿ ಹೋಗು ಮಗಾಣ ಬಾಂದಾಳಿ.
ಇದೇ ಹೇಳತ್ತೀರಿ ಬರೇ, ಏನ್ ಕರ್ಕೊಂಡ್ ಬರೇ.
ಹಾ ಸಿಲೇಮತ್ತ ಸೀಟಿ ಎತ್ತ ಸೀರೆತ್ತ ದೋತ್ರತ್ತ.
ಏ ಬಿಡ್ರಿ, ನೀವು ಬರೇ ಡೊಳ್ಳಿನ ಹಾಡ ಡೊಳ್ಳಿ ಹಾಡ ಊರೂರ್ ಹಾಡ್ಕೋತ ಹೋತೀರಿ. ನಾ ಅಂದ್ರಿ ಇಲ್ಲಿ ಬರೇ ದದ್ದೆ ಕಸ ಹೊಡಿಬೇಕು, ಕುರಿ ಮೇಯ್ಸ್ಬೇಕು, ಕಸ ಹೊಡಿಬೇಕು, ಇದೇ ಮಾಡ್ಲಾ ನಾ ಚಂತನ ಕುಂತು?
ಏ ಹುಚ್ಚೇಳಿ ಹುಚ್ಚಿ, ನಿನ್ನೇನು ಮಂದಿಯಲ್ಲಿ ತೆಗೆದು ಕಚ್ಚಿ ನನ್ನ. ಈ ಸದ್ದ ಹೊತ್ತು ಹೊಂಟ್ರೆ ದೀಪಾವಳಿ ಪಾಡ್ಯಾಕ ಹುಲಿಜಂತಿ ಮಾಳಿಂಗ ನಾನು ಮುಂಡಾಸ ನೋಡಿ ಬರೋನು.
ಹ್ಮ್
ಚಟ್ಟಿ ಅಮಾಸಿಗೆ ಅಮ್ಮೋಗ್ ಸಿದ್ದನ ಗುಡ್ಡಕ್ಕೆ ಹೋಗುನು, ಉಗಾದಿ ಅಮಾಸಿಗೆ ಆಲಕ್ನೂರು ಕರಿಸಿದ್ದಕ್ಕೆ ಹೋಗುನು, ಕ್ವಾಣೂರ್ಗೆ ಹೋಗುನು, ಪಂಡ್ರಾಪುರ್ಗೆ ಹೋಗುನು. ಹುಚ್ಚಿಗತೆ ಮಾತಾಡ್ಬೇಡ.
ಬರ್ರೇ ಇದೆ ಗುಡ್ಡಿ ಗುಂಡಾರ ಬಂಡಾರ ಅನ್ನೋದೇ ಆಯ್ತ್ ನಿಮ್ದು. ಹೋಗ್ರಿ.
ಏ ಹನುಮು, ನಮ್ಮ ಧರ್ಮ ಬಿಟ್ಟು ಏನೈತಿ? ಮಂಡ ಚಡ್ಡಿ ಹಾಕೊಂಡು ಗೋವಾ ಟೂರ್ ಮಾಡಕ ನಾವು ಶ್ರೀಮಂತ್ರನ ಸಿಟ್ಯಾನವ್ರಲ್ಲ. ಬಾಬಾ ಹಸು ಆಗೈತಿ, ಊಟ ಕೊಡೋ, ಕುರಿ ಬಿಡು ಹೊತ್ತಾತ.
ಸರಿ ಆಯ್ತು. ಅಯ್ಯಯ್ಯೋ, ನೀರ್ ಖಾಲಿ ಆಗಿದಾವ್ರಿ, ನೀವು ಕುಡಿಯಾಗ ಹೋಗ್ ಕುರಿ ಒಯ್ದ್ ದದ್ದಾಗ ಹಾಕ್ರಿ, ನಾವು ನೀರ್
ಒಳ್ಳೆ ಹೊತ್ನಾಗ ಓಲ್ಡನ್ ಅಂದಂಗ ನೋಡ್ದಾಗದ ನಿಂದ. ಈಗ ಊಟಕ್ಕೆ ಕುಂಡ್ರಾಗ ನೀರಾಗಿರ್ತಾವನ, ಹೋಗಿ ತೊಂಬ್ಕೊಂಬ ಹೋಗ.
ಖಾಲಿ ಆಗ್ಯಾವ್ರಿ, ತರ್ತೀನಂತ ಕೈ ದಡ್ಡಾಗ್ ಬಿಟ್ಟು ಬಂದವ್ರಿ.
ಸಾಕಾಗೈತಿ ನಿನ್ ಕಾಲಾಗ. ತಗೊಂಬ ನೀರ್ ತಗೊಂಬ. ಲಘು ಬಾ ಲಘು.
ಹಾ ರೀ, ಆ ಕುರಿ ಮರಿಗಳು ಎರಡು ಕಡಿ ಕಡಿ ಮಾಡ್ರಿ, ನಾ ಜೊತೆ ಹೋಗಿ ನೀರ್ ತೊಗೊಂಬರ್ತೀನಿ.
ಹಾ ಲಘುನ ಬಾ ನೀ, ನಾ ಎಲ್ಲ ಬ್ಯಾರೆ ಮಾಡ್ತೀನಿ ಹೋಗಿ.
ಹಾ, ಲಗುನ ಬರ್ತೀನಿ.
ತಂದಿ ಹೋಗು ಮುಂದೆ ಕಾಲೇಜರಿಗೆ ಅಡ್ಡ
ಅಂತ ಎಲ್ಲಿ ಹೊಂಟಿರಿ ನೀವು?
ಎಲ್ಲ ಹೇಳಬೇಕ ನಿನಗ? ಎದಕ್ಕ ನಿನ್ನ ಮೊದಲು ಬಿಡಿಸಿ ಕಳಿಸ್ಬೇಕಾಗೈತಿ ಇಲ್ಲಿ.
ನಾನು ಬರ್ತೀನಿ ನಾನು ಬರ್ತೀನಿ ನಾನು ಬರ್ತೀನಿ.
ಇಡಲ್ಲ ಕಡೆ. ನೀ ಎದಕ್ಕ ಅದನ್ನ ಟ್ರ್ಯಾಕ್ಟರ್ನ ಅರ್ಬಿ ಅಟ್ ಹಾಕ್ಯಾರ ನೋಡ ಅದ್ರ ಮ್ಯಾಗ.
ನನ್ನ ಅರಿಬಿಗಿತ ಗೌಡ್ತಿಯರ್ ಹಾಕಿದ ಮನುಷ್ಯರಿ ಮನೆ ಹಚ್ಚದ ಅದ್ರ ಮ್ಯಾಗ.
ಅವ ತೆಗೆದಿಡು ಆ ಅಗಸದ ಹೊಡಿ ಪಡಕ ದವಣಿ ಕಾಣತೈತಿ ಮೊದ್ಲೇ. ಬರ್ತಾನತ್ ಬರ್ತಾನ ಮಗ.
ಗೌಡ್ತಿ ಎಷ್ಟು ಮೆಕ್ಕಳ ಮನಸ್ಸು
ಏನ
ಏನಿಲ್ಲ ಹೋರಿ.
ಒಟ್ಟ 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 ಹಸ್ತಿರ್ತಾನ ನೋಡ್ ಮಗ. ಔಷಧಿ ಕರೆಕ್ಟ್ ಹಾಕಿ ಹೊಡಿ.
ನಿನಗ ಕುಡಿತೀನಿ ಬಾ. ಈ ಟ್ಯಾಕ್ಟರ್ ಮುಂದೆ ಹತ್ತಸ ಹತ್ತಸ್ ಮಗನ ಹೋಗು, ಯಾವ ಹೊಡಿತಾನ ಹೋಗ್ಕಡೆ.
ಬಿಸಿಲರ ಕಂಡಾಪ್ಟಿ ಆತು. ಇದೊಂದು ಕಾಲೆ ಬೋಗಣಿ ಚಾನ್ಗೆ ಇಟ್ಟು ಹೋತು. ಯಾಕೆ ಬರಲ್ಲ ಇದು ಇಟ್ಟೊತ್ತಾದ್ರು? ಕಂಡಾಪ್ಟಿ ಬಿಸಿಲಾಗೈತಿ, ಕುರಿ ಬಿಡು ಹೊತ್ತಾಗೈತಿ. ಹಾಂ ಅವ್ನು ಬರವಲ್ರ ಕುರಿಗಳು ಒಂದು ಸಾವನ್ ಒದರ್ಲಾತ್ತಾವು. ಅವ್ನು ಹೆಂಗಸರ ಕೈಯಾಗ ಅದೇನೋ ಅಂತಾರಲ್ಲ, ಹೆಣ್ಮಕ್ಳನ್ನ ಸಂತ್ಯಾಗ ಬಿಡಬಾರ್ದತ್ತ, ಎಮ್ಮೆ ನೀರಾಗ ಬಿಡಬಾರ್ದತ್ತ. ಅವ್ನು ನೀರಿಗೆ ಹೋಗ್ಯಾಳ ಆ ಕಡೆ ಸತ್ತಾಗತಿ ಸತ್ತವ್ರಗತಿ. ಅವ್ನು ಸಾಕಾಗ್ತೈತಿ ಮರ. ಇನ್ನೇನು ಹೋಗಿ ಆಕಿನ ಕರ್ಕೊಂಡ ಬರ್ಲಿ ನೀನು?
ಮೊನ್ನೆ ನನ್ನ ಮನಸ್ಸಿನ ಮಾತು ಹೇಳ್ಬೇಕಂದ್ರ ಆಕಿ ಗಂಡ ಮಗಲಾಗಿದ್ದ, ಅದರ ಇವತ್ತು ನಾ ಬಯಸಿದ ಹಕ್ಕಿ ನನ್ನ ಇದ್ರ ಬರತೈತಿ. ಬಿಡುದಿಲ್ಲ ಈ ಸಾವ್ಕಾರ, ಬಿಡುದಿಲ್ಲ ಇವತ್ತ. ಏನಾಗಿದ್ದಾನೆ?
ಅವ್ನು ಮರಿ ಒದರ್ಲಕತ್ತು, ಈ ಕಡೆ ಬರುವಾಳ ಹೋಗಿರಿ ಬರ್ಲಿಲ್ಲ ಅಂತಾರ.
ಅಲ್ಲಿ ಹೋದ್ನಿ ಅಂದ್ರೆ ಮತ್ತೊಂದು ತಾಸು ತಡ ಆಕತಿ. ಕುರಿಗಳು ಒದರ್ಲತ್ತಾವ, ಬೇಡ. ಆಕೆ ನೀರು ತಂದು ಅಡ್ಗೆ ಮಾಡ್ಕೊತ ಕುಂಡ್ರಳಕ ನಾನು ಬುತ್ತಿ ಕಟ್ಕೊಂಡು ಆ ಕಡೆ ಕುರಿಯಾಗ ಹೋಗಿ ಉಂಡ್ರ ಆತ. ಅಂದ್ರೆ
ಇಲ್ಲಿ ತಾನು ಅಲ್ಲೇ ಐತಿ.
ಏ ಕುರಿ ಹಪ್ಪಳಿಗೆ ಹೊಂತುಟ್ಲೆನ ಬಂದಲ್ಲ. ಏನು ಸೂರಪ್ಪ ಹಿಂಗ್ಯಾಕ್ ಕೂತಿ ಮುಗುಲ್ ಹರಿದ್ ಮ್ಯಾಲ ಬಿದ್ದವ್ರಗತೆ ಚಂತನ ಚಿಂತನೆ ಮಾಡ್ತಿಯಲ್ಲೇ, ಸಿಗ್ತಾವಳ ಹೆಣ್ಣು ಎಷ್ಟು ವಿಚಾರ ಮಾಡತ್ತಿಲ್ಲ.
ಎಲ್ಲಿ ಹಣ್ಣಿನ ಚಿಂತೆ ಅಣ್ಣ, ಸುಮ್ ಬಂದು ಕೂತೀನಿ.
ಸೋಮು ಕೂತ್ರ ಹಿಂಗೆ ಕುಂಡಿರ್ತಾರನ? ಹೇಳ ಹೇಳ ಹೇಳುವ ನೀನು ಹೇಳ, ಜೋಗ್ಯಾರ ಜ್ವಾಳ ಹೊರ ಹಂಗ್ಯಾನ ಹೇಳ. ಕುರಿ ಹಾಪ್ಲಾಗ ಅವು ನನಗಿಂತ ಮೊದಲ ಬಂದಿಲ್ಲ ಇವತ್ತ.
ಏನ್ ಮಾಡವಪ್ಪ, ನಿಂಗೆ ಗೊತ್ತೈತಿ ನಮ್ಮ ಅಪ್ಪನ ಸಾಲಾಗ ಸಾಕಾಗಿ ಸಾಕಾಗೈತಿ ನಮ್ಮ ಅಪ್ಪನ ಕಾಲಾಗ.
ನಿಮ್ಮ ಅಪ್ಪನ ಕಾಲಾಗ ನಿನಗೆ ಸಾಕಾಗೈತಿ, ನಾನು ಹೆಂಡತಿ ಕಾಲಾಗ ನನಗೆ ಸಾಕಾಗೈತಿ. ನೀರು ತೊಗೊಂಬ, ನಾನು ಅಡ್ಗೆ ಮಾಡಿಸ್ತತೆ, ಅಡ್ಗೆ ಮಾಡ, ನಾನು ನೀರು ತೊಗೊಂಬರಕ್ಕೆ ಹೋಗ್ಕನದ ಸಾಕಾಗ್ಬಿಟ್ಟತ್ ಬಿಡು ಮರ.
ಏನ್ ಮಾಡೋದಪ್ಪ, ಈ ಕುರಿಗಳು ಕೂಡ ತಿರ್ಗ್ಯಾಡ್ ತಿರ್ಗ್ಯಾಡಿ ಕಾಲ ನರ ಎಲ್ಲ ಸತ್ತಾವ
ನರ ಸತ್ತವ. ಏ ನಾವು ಕುರುಬ್ರಂದ್ರೆ ಹೆಂಗತ್ತನ, ಒಂದು ದಿವ್ಸಕ್ಕೆ ಏಳು ಊರು ಭೂಮಿ ತಿರ್ಗಾಡ್ತೀವಿ ನಾವು.
ಸತ್ತಾಗ್ಯಾವ. ಅದಕ್
ಇಂಥ ವಯಸ್ಸಿನಾಗ ನರ ಸತ್ತವ ಅಂದ್ರೆ ಹೆಂಗಲೇ? ನನ್ನ ನೋಡಿ ಹೆಂಗ ಅದನ್ನ ಪೈಲ್ವಾನ್ ಪೈಲ್ವಾನ್ ಇದ್ದಂಗ ಅದನ್ನ.
ನೀ ಏನಪ್ಪ ಲಗ್ನ ಆಗಿ ನಿನ್ ಹೆಂಡತಿ ಕಮ್ಮಗ ಬಿಸಿ ಬಿಸಿ ಅಡಿಗೆ ಹಾಕ್ತಾಳ, ಮತ್ತ ಪೈಲ್ವಾನ್ ಇರ್ಲಾರ್ದ ಏನ್ ಮಾಡಿ ನಾ ನೋಡ.
ಹಂಗ ಸಂಗೊಳ್ಳಿ ಸಂಗೊಳ್ಳಿ ರಾಯಣ್ಣ ಬಂದಾಗೈತಿ ಮೊಮ್ಮಗನ. ಹೆಂಗ್ ವಿಚಾರ ಮಾಡ್ತಿ ಏನ್ ಸುದ್ದಿ? ನಾಲ್ಕು ರೊಟ್ಟಿ ಕುರಿ ಹಾಲ ಬಡ್ತಾ ಬಡ್ದು ಗಟ್ಟಿಯಾಗಿ ತಿರ್ಗಾಡ್ಬೇಕ.
ಹ್ಮ್ ಹೆಂಡತಿ ಬಡ್ದ್ ಹಾಕ್ತಾಳ ಬಿಸಿ ಬಿಸಿ ಅನ್ನೇನೈತಿ. ಮತ್ತ ಅನವ ನೀ ಹಿಂಗ ನನಗೇನೈತಿ ಹೇಳ, ನಮ್ಮ ಅಪ್ಪ ಬೈತಾನ ಬಂದಿರ್ ಕುಂದಿರ್ತೀನಿ, ಅವೇ ಕಟಕ್ ರೊಟ್ಟಿ ಚಟ್ನಿ ಅದ ಅದ ಬಿಟ್ಟು ನನ್ಗೇನ್ ಗತಿ ಐತಿ?
ಏ
ಅನವಪ್ಪ ಅನವ, ಇರ್ಲಿ ಇರ್ಲಿ.
ನೋಡು ಸೂರು, ನೀನು ಒಂದಿನ ಬಿಸಿ ರೊಟ್ಟಿ ತಿನ್ನಾಕತ್ತೀವೋ, ಕಾಳಜಿ ಮಾಡಬೇಡ.
ಹ್ಮ್ ನೋಡ್ ಜಕಪ್ಪಣ, ನನಗರೆ ಸಾಕ್ ಸಾಕಾಗಿ ಹೋಗೈತಿ.
ಹ್ಮ್ ಹಾಂ
ನಾರೇ ಈಗರೆ ಒಂದ್ ನಿರ್ಧಾರಕ್ಕೆ ಬಂದ್ಬಿಟ್ಟಿನಿ ನೋಡ.
ಏನಪ್ಪ ನಿನ್ನ ನಿರ್ಧಾರ?
ಏನ್ ನಿರ್ಧಾರ ಅಂದ್ರೆ ಒಟ್ಟು ಕುರಿ ಒಯ್ದು ಬಾಗೇವಾಡ ಸಂತ್ಯಾಗ ಮಾರಿ ಬಂದ ಅವ್ ಬಂದ ರೊಕ್ಕ ಬ್ಯಾಂಕ್ನಾಗ ಇಡ್ತೀನಿ ಒಂದ್, ಬೇಕಾರೆ ಕಮ್ಮಗ ಬಡ್ಡ್ಯಾಗಾರ ಹಾಕಿ ಆರಾಮ ಬಡ್ಡಿ ತಿನ್ಕೋತಿರ್ತೀನಿ ನೋಡ.
ಹಾಂ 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 ಏ ಕಿಸ್ಬಾ ಹಿಡ್ಸಿಕಂಡ ಇದವ ಮೀ ಮಾತಂದಿ, ಇನ್ನೊಂದು ಮಂದಿ ನಿನ್ನ ಕಾಲ್ ಮರಿ ಕಾವ್ ಹಾಸಿ ಹೊಡಿತೇನೆ ಮತ್ತೆ.
ಯಾಕೆ ಹೋಜಕಪ್ಪಣ ಹಿಂಗ್ ಬೈಯತ್ತಿಲ್ಲ ಇವತ್ತ?
ಹುಚ್ಚಳೆ ಹುಚ್ಚಿ, ಕುರಿ ಕಾಯ್ದಂದ್ರೆ ಏನಂತ ತಿಳಿದಿ? ಕುರಿ ಅಂದ್ರೆ ಏನಂತ ತಿಳಿದಿ? ನಮ್ಮ ಮನಿ ಭಾಗ್ಯದ ಲಕ್ಷ್ಮಿ ಇದ್ದಂಗ ಅದ. ಏ ಒಂದ ಮಾತನಾಗ ಹೇಳಿನ, ಶಿವ ಪಾರ್ವತಿಗೆ ಕುರಿ ಕಾಯ್ದನೀಗಿಲ್ಲ, ನಾವು ಕಾಯ್ಲಕತ್ತೀವಿ ಅಂದ್ರೆ ಅವನ ಆಶೀರ್ವಾದ ಐತಿ ನಮಗೆ.
ಹೌದಾ ಅಣ್ಣ?
ಹುಚ್ಚಪ್ಪ ಹಳೆ ಹುಚ್ಚಪ್ಪ, ಕುರಿ ಮಾರ್ತಾನತ್ತ ಬಡ್ಡಿ ಆಡ್ತಾನತ್ತ. ಏ ಊರಾಗ ನೋಡಿ ಇಲ್ಲಿ ಬಡ್ಡಿ ಆಡವ್ರದು ಬ್ಯಾಂಕ್ನಾಗ ಇಟ್ಟವ್ರದ್ದು ಚಾಡ್ ಹರಿದು ಹೋಗ್ಯಾವ. ಅಂಥದ್ರಾಗ ಬಡ್ಡಿ ಆಡ್ತೆ ಹುಚ್ಚಳೆ ಹುಚ್ಚಿ. ನಾಲ್ಕು ಮಂದಿ ಬಾಯಾಗ ಇರ್ಬೇಕಂದ್ರ ಕುರಿ ಕಾಯ್ಬೇಕು ನಾವು. ಏನು ನಿನ್ ಹುಚ್ಚಳೆ ಹುಚ್ಚಿ ಕುರಿ ಮಾರ್ತಾನತ್ ಕುರಿ.
ಹೌದು ಜಕಪ್ಪಣ, ಇಟ್ಟೆಲ್ಲಾ ಬಯತಿ, ನಿನಗ ಅದ್ರ ಬಗ್ಗೆ ಗೊತ್ತೈತೇನು?
ಹಾ
ಕುರಿಯರ್ ಹ್ಯಾಂಗ್ ಹುಟ್ಟು ಅದರ್ ಹೇಳ ನೋಡಮ್.
ಏ ಕುರಿ ಹುಟ್ಟಿದ್ ನನಗ್ ಗೊತ್ತಿಲ್ಲನ, ನಾ ಈ ಕುರಿಯಾಗ ಹುಟ್ಟಿನ. ಹೇಳ್ತಾನ ಕೇಳ,
ಹೌದಾ? ಹಂಗಂದ್ರ ಹೇಳ.
ಹೇಳ್ತಾನ ಕೇಳ. ಏ ಶಿವ ಪಾರ್ವತಿ ಕುರಿ ಕಾಯ್ದು ಬ್ಯಾಸರಾಗಿ ಇವ್ರನ್ನ ಏನ್ ಮಾಡೋದಪ್ಪ ಅಂತ ಹೇಳಿ ಹುತ್ತಿನ್ಯಾಗ ಮುಚ್ಚಿಟ್ಟಾರ.
ಹ್ಮ್
ಆದಿಗೊಂಡನ ಮಗ ಪದುಮಗೊಂಡು ಏನ್ ಮಾಡ್ಯಾನು, ಹೊಲ್ದಾಗ ಗಳೆ ಹೊಡ್ಲಾತ್ಯಾನ. ಗಳೆ ಹೊಡ್ಯಾಗ ಗಳೆಕ ಹುತ್ತಿಗೆ ಹತ್ತಿ ಬಿಟ್ಟೈತಿ. ಹುತ್ತಿನ್ಯಾಗ ಹೂವಿನ ಗತೆ ಕುರಿ ಹೊರಗೆ ಬಂದಾವ. ಕುರಿ ಸಿಕ್ಕ ಮ್ಯಾಲ ಅಲ್ಲಿಂದ ಚಾಲು ಆದದ್ದು ಕುರಿ ಕಾಯ್ಲಕ್ ನೋಡ.
ಹ್ಮ್
ಮಾಳಿಂಗರಾಯ್ ಕುರಿ ಕಾದಾನ, ಅಕ್ಕವ್ವ ಮಾಯವ್ವ ಕುರಿ ಕಾದಾರ, ಬೀರಪ್ಪ ಕುರಿ ಕಾದಾನ.
ಹ್ಮ್ ಹ್ಮ್
ಇನ್ನ ಎಟ್ಟು ಹೇಳು ಅವ್ರ ಬೆನ್ನ ಹತ್ತಿ ನಾವು ಕಾಯ್ಲಕತ್ತೀವಂದ್ರ ನಾಲ್ಕು ಮಂದಿ ಪೂಜಾರಿ ಬಂದ ಅಂತೇಳಿ ಇದ್ರಿಗೆ ಬಂದ್ರ ನಮಸ್ಕಾರ ಮಾಡ್ಬೇಕು. ಭಂಡಾರಸ್ಕೊಂಡು ಹೊಂಟ್ರ ಬಿಟ್ಟಾನ ಮಗ ಕುರಿ ಮಾರ್ತಾನತ್ತ, ಬಡ್ಡಿ ಆಡ್ತಾನತ್ತ, ಚಡ್ಡಿ ಹರ್ಕೋತಾನತ್ತ. ಇದ ಒಮ್ಮೆ ಅಂದಿ ಇನ್ನೊಮ್ಮೆ ಅಂದಿ ಅಂದ್ರ ನಿನ್ನ ನಿನ್ನ ಪಣ್ಣೊಳಗಿನ ತೆಗಿತಾನ ಮತ್ತ ಹೇಳ್ತಾನ.
ಇಲ್ಲ ಜಕಪ್ಪಣ, ತಪ್ಪಾಯ್ತು. ಇನ್ನೇನು ಅಂದಿನ ಅಂದಿನಿ, ನನಗಿಟ್ಟೆಲ್ಲ ಗೊತ್ತಾಯ್ತಿಲ್ಲ ಇದ್ರ ಬಗ್ಗೆ.
ಗೊತ್ತಿದ್ದಿಲ್ಲ?
ಇಲ್ಲ, ಈಗೆಲ್ಲ ಗೊತ್ತಾಯ್ತ.
ಗೊತ್ತಾತಿಲ್ಲ ಈಗ? ಸೊಮ್ಮ ಮುಚ್ಕೊಂಡು ಕುರಿಕಾಯಿ
ಯಪ್ಪ ಅಣ್ಣ, ಇಷ್ಟೆಲ್ಲ ಐತಿ ಇದ್ರ ಕತಿ, ನಂಗೆ ಗೊತ್ತಾ ಇರ್ಲಿಲ್ಲ ನೋಡ.
ಇಟ್ಟಾಲ್ ಹುಚ್ಚಪ್ಪ. ನಾವು ಕಾದಿವತ್ತೇಳಿ ಹೆಮ್ಮೆಲಿ ಹೇಳ್ಕೊಳ್ಕಿತ ಕಲಿಯುಗದಾಗ ಹುಟ್ಟಿ ದೇವ್ರ ಅನ್ಸ್ಕೊಂಡ್ರ ಅದ್ಮಾಪುರ ಬಾಳು ಮಾಮ. ಕಲಿಯುಗದಾಗ ಹುಟ್ಟಿ ಕುರಿ ಕಾದ ದೇವ್ರ ಅನ್ಸ್ಕೊಂಡ್ರ ಗೊತ್ತೈತಿಲ್ಲ?
ಗೊತ್ತಿದ್ದಿಲ್ಲಪ್ಪ, ಈಗ ಗೊತ್ತಾತ್ ನನಗ.
ಬರ್ತಾವಲ್ಲ ಕುರಿ ಬರ್ತಾವ ನೋಡಿಲ್ಲ?
ಹಾ ಹಾ ಹಾ, ಯಪ್ಪ ಹಿಂಗೈತಿ ಯಾವ್ದ್ರ ಕತಿ.
ಹಾ, ಬರೇ ಅವ್ರ ಕುರಿ ಹಾದ್ ಹೋದ್ರ ಹೊಲ್ದಾಗ ಭಕ್ತರು ಪುಣ್ಯವಂತರಾಕಾರ.
ಹ್ಮ್ ಹ್ಮ್ ಹ್ಮ್. ಏ
ಅಂತ ಇತಿಹಾಸ ಐತಿ ಕುರಿ ಒಳಗ. ಅದನ್ನೆಲ್ಲ ಬಿಟ್ಟ ಅಂತದೇನ ಮಾರುದು ಬಡ್ಡಿ ಆಡುದು ಮಾಡಕ್ ಹೋಗ್ಬೇಡ. ನಿನಗ್ ಚಲೋ ಒಂದು ಮನೆತನದ ಹೆಣ್ಣು ಹುಡುಗಿನ ತೆಗೆದ ಮದುವೆ ಮಾಡ್ತಾನು, ಬಿಸಿ ರೊಟ್ಟಿ ತಿನ್ನಾತಿ ಬಾ.
ಆ ಜಕಪ್ಪ, ನಾ ನಂಗೆ ಇಟ್ಟೆಲ್ಲ ಗೊತ್ತಾಯ್ತಿಲ್ಲ.
ಹಾ
ಈಗ ಇದ್ರ ಬಗ್ಗೆ ಯೋಚನೆ ಸದ್ಯಕ್ ಮಾಡಲ್ಲ.
ಹಾ ವಿಚಾರ ಮಾಡಬೇಡ, ಯೋಚನೆನೂ ಮಾಡಬೇಡ.
ಇನ್ನು ಸಮ್ಮ ಕುರಿ ಕಾಯ್ಕೋತ್. ಹಾ
ಕಮ್ಗ ಕುರಿ ಕಾದ ಹಾಲು ಉಂಡ್ರೆ ತಯಾರಾಗಿ ತಾಲೀಮ್ ಮಾಡಿ ಶಿಸ್ತಾಗು. ಚಲೋ ಒಂದು ಹುಡುಗಿನ ತೆಗೆದು ಮದುವೆ ಮಾಡ್ತಾನ ಆತಿಲ್ಲ?
ಹಾ ಆಯ್ತಲ್ಲ, ನೀಟೆಲ್ಲ ಹೇಳಿ ಅಂದ ಬಳಕ ಸಾಕಿನ್ನ, ನಾ ಆರಾಮಾಗಿ ಕುರಿ ಕಾಯ್ಕೋತ್ ಕಮ್ಮಗಿರ್ತೀನಿ.
ಹಾ ಹೊಡ್ಕೊಂಬಾ, ಈಚೆ ಕಡೆ ಹೊಡ್ಕೊಂಬಾ.
ಹಾ.
ಯಾಕ್ರಿ ಸಾವ್ಕಾರ್ರಿ ಹೋಗೋ ದಾರಿಯಲ್ಲಿ ಗಾಡಿ ಈ ರೀತಿ ಅಡ್ ಅಡ್ಡ ಹಾಕಿರಿ? ನಿಮಗೆ ಮೊನ್ನೆನೇ ಹೇಳಿದ್ವಲ್ಲ ನಾವು ತಪ್ಪಾಯ್ತು ಅಂತ. ಯಾಕ್ರಿ ಹಿಂಗೆ ಅಡ್ಡ ಹಾಕಿರಿ ನೀವು ದಾರಿಲಿ?
<laughs> ಮೊನ್ನೆ ನೀ ತಪ್ಪಾಗೈತೆ ಕೇಳಿ, ಆದ್ರ ಅದು ನನ್ನ ತಲೆಯಾಗ ಉಳ್ದಿಲ್ಲ, ನೀ ನನ್ನ ಎದ್ಯಾಗ ಉಳ್ದಿ. ಎದ್ಯಾಗ
ಏನಂದ್ರಿ?
ಏನಿಲ್ಲ, ನಿನ್ನಂತ ಚಂದುಳು ಚೆಲುವಿ ಕೆಟ್ಟ ಬಿಸಿಲಾಗ ನೀರು ತರದು ನೋಡಿ ನನ್ನ ಎದ್ಯಾಗ ಮುಳ್ಳು ನಟ್ಟಂಗ ಆಗತೈತಿ, ಮುಳ್ಳು.
ಏನಂದ್ರಿ? ನಾನ್ ಬಿಸಿಲಾಗಾರೆ ಹೋಗ್ತೀನಿ, ನೆಳ್ಳಗಾರೆ ಹೋಗ್ತೀನಿ, ನಿಮ್ಗೆ ಯಾಕೆ ಎದೆಲ್ ನಡ್ದಂಗ ಆಗ್ತಿದೆ?
ಹನುಮವ್ವ, ನೀ ನನ್ನ ಎದ್ಯಾಗದಿ. ನೀ ನೀರು ತರ್ಲಾಕ ಕೆಟ್ಟ ಬಿಸಿಲಾಗ ಹೋದ್ರ ನಿನ್ನ ಜೀವಕ್ಕೆ ತ್ರಾಸಾದ್ರ ನನ್ನ ಜೀವನ ಹೋದಂಗ ಆಕೈತಿ, ನನ್ನ ಜೀವನ ಹೋದಂಗ ಆಕೈತಿ.
ಯಾಕೆ ಸಾವ್ಕಾರ ಬಾಳೆ ಮಾತಾಡತಿ? ನಾಲ್ಗಿ ಬಿಗೆಲ್ ಹಿಡ್ಕೊಂಡ್ ಮಾತಾಡು, ಸುಮ್ಮಿದ್ದಂಗ ಬಾಳೆ ಮಾತಾಡತಿ.
ಹನುಮವ್ವ, ನೀನ್ ನೋಡ್ದಾಗಿಂದ ನನ್ನ ಮನಸ್ಸು ಸುಮ್ಮಿರಾಕಿಲ್ಲ, ಮತ್ತಿನ್ನ ನ್ಯಾಲಿಗೆ ಹೆಂಗೆ ಸುಮ್ಮಿರ್ದಿತ್ತ?
ಏ ಸಾವ್ಕಾರ, ತಲಿ ಕೆಟ್ಟವ್ರಂಗ ಎಕಡರೆ ಮಾತಾಡ್ಬೇಡ. ನಾನ್ ನೀರ್ ತಗೊಂಡು ದಡ್ಡಿಗೆ ಹೋಗ್ಬೇಕು, ದಾರಿ ಬಿಡು.
ಬಂಗಾರ, ನಿನ್ನ ಬಣ್ಣ, ನಿನ್ನ ಕಣ್ಣ, ನಿನ್ನ ಸಣ್ಣ ತುಟಿ ನೋಡಿ ಹುಚ್ಚಾಗಿನ ಹುಚ್ಚಾಗಿ ನಿನ್ನ ಭಾಳ ಹಚ್ಕೊಂಡು ಬಿಟ್ಟೆನ. ಹುಚ್ಚಾಗಿ ನನ್ನ ಕೈ ಮೇಲೆ ಹಗಲ ರಾತ್ರಿ ಎಚ್ಚಂತ ಬರ್ಕೋತಾನೆ, ಎಚ್ಚಂತ.
ಏ ಸಾವ್ಕಾರ,
ಬಂಗಾರ, ಸಿಟ್ಟು ಮಾಡ್ಕೋಬೇಡ, ಸೀದಾ ಹೇಳ್ತೀನಿ ಕೇಳ. ನನ್ನ ಜೀವ ಇರುವವರೆಗೂ ನೀ ಏನು ಬೇಕಾದ ಬೇಡ, ಆದ್ರ ಪ್ರೀತಿಯಿಂದ ನಿನ್ನ ಮೈ ಮನಸ್ಸ ನನಗೆ ಕೊಟ್ಟು ಬಿಡ.
ಏ ನೀಚ ಸಾವ್ಕಾರ, ನೀನ್ ಮಾತಾಡೋ ಮಾತ್ ನನ್ ಗಂಡ ಕೇಳಿದ್ರೆ ನಿನ್ ಎದೆ ಸಿಳಿ ರಕ್ತ ಕುಡಿತಾನೆ. ಎಚ್ಚರದಿಂದ ಮಾತಾಡು.
ಬಂಗಾರ, ಸಿಟ್ಟು ಮಾಡ್ಕೋಬೇಡ, ಸಿಟ್ಟಿನ್ಯಾಗು ನೀ ಭಾಳ ಚಂದ ಕಾಣ್ತಿ. ನೀ ನೋಡು ನೋಟ ಮತ್ತೆ ನನ್ನ ಎದ್ಯಾಗ ಸಿಡ್ಲು ಹೊಡೆದಂಗ ಆಕತಿ.
ಬಂಗಾರ ಗಿಂಗಾರ ಅನ್ನತಿ, ಇದೆಲ್ಲ ಅನ್ನಕ್ ನಿನ್ಗೆ ಅಧಿಕಾರ ಯಾರು ಕೊಟ್ಟಾರ?
ಒಮ್ಮೆ ಕೊಟ್ಟರೆ ನೋಡು, ನಿನ್ನ ಬಂಗಾರ ಸುಪ್ಪತ್ತಿಗ್ಯಾಗ ತೂಗಿಸ್ತನ.
ಥೂ, ನಿನ್ ಜನ್ಮಕ್ಕಿಷ್ಟು ಹತ್ತೂರಿಗೆ ಸೌಕರ್ಯದಿ ನೀನು. ಕುಂತ್ ಮಂದ್ಯಾಗ ನ್ಯಾಯ ಹೇಳ್ತ ನೀನು. ಜನಗಳು ನಿನ್ನ ದೇವ್ರ ಅನ್ಕೊಂಡಿದಾರ, ನಿನ್ನ ಕೈ ಮುಗಿತಾರ. ಆದ್ರೆ ನೀನು ಕಚಡ. ಥೂ
ನಾರಿ ಏನು ಮಾಡ್ಲಿ ಬಂಗಾರ, ನಾರಿ ಏನು ಮಾಡ್ಲಿ, ನಾನು ಕೆಟ್ಟ ದಾರಿ ತುಳಿಯಾತನಂತ ಹೇಳಿ ನನಗೂ ಗೊತ್ತೈತಿ. ಆದ್ರೆ ನಿನ್ನ ಈ ರೂಪ ನನ್ನ ಎದ್ಯಾಗ ಕಾಮಣ್ಣ ಬಿಲ್ಲು ಮೂಡ್ಸೈತಿ. ಆ ಕಾಮಣ್ಣ ಬ ಬಿಲ್ಲದಾಗ ಏಳು ಬಣ್ಣ ಅದಾವ, ಆದರೂ ನನ್ನ ಮನಸ್ಸು ಕೆಡಿಸಿದ್ದಿಲ್ಲ. ಈ ನಿನ್ನ ಬಣ್ಣ ನನ್ನ ಮನಸ್ಸು ಕೆಡಿಸೈತಿ, ನನ್ನ ಹುಚ್ಚ ಹಿಡಿಸೈತಿ. ನೀ ಬೇಕಂತ ಹೇಳಿ ನನ್ನ ಮನಸ್ಸು ಯಾವತ್ತೂ ಹಾತೊರಿತೈತಿ.
ಥೂ, ನಿನ್ ಜನ್ಮಕ್ಕಿಷ್ಟು ಬೆಂಕಿ ಹಾಕ. ನನ್ನ ಗಂಡ ಕುರಿ ಬಿಡವದನ ನನಗ್ ಗೊತ್ತಾಗೈತಿ, ಹೋಗ್ಬೇಕು, ದಾರಿ ಬಿಡು. ಏ ಸಾವ್ಕಾರ, ತಿಳಿದು ತಿಳಿದು ನನ್ ಕೆಣಕಾಕತಿ, ಇದು ನಿನ್ ಒಳ್ಳೇದಾಗಲ್ಲ.
ನನಗೆ ಒಳ್ಳೇದರೇ ಆಗಲಿ ಕೆಟ್ಟದರೇ ಆಗಲಿ, ಒಟ್ಟಿನ್ಯಾಗ ಹಣಮವ್ವ ನೀ ನನಗೆ ಬೇಕ.
ನಿನ್ ಜೊತೆ ಮಾತಾಡ್ಕೋತ ಕೂಡಕ್ ನನ್ಗ್ ಹರ್ಕತ್ ಬಿದ್ದಿಲ್ಲ, ಸರಿ ಇಲ್ಲಿಂದ.
ಬೇರೆ ಹೆಣ್ಮಕ್ಳನ್ನ ಮುಟ್ಟಕ್ ನಾಚಿಕೆ ಆಗಂಗಿಲ್ಲ ನಿನ್ಗೆ?
ಏ ಹನುಮು, ನೀ ಬ್ಯಾರೆದಕ್ಕೆಲ್ಲ ನನ್ನ ಕೆದಿ. ಇವತ್ತ ನಾನಿನ್ನ ನನ್ನ ಮನೆಗೆ ಒಯ್ತನ.
ನನ್ ಒಡೆಯನಿಗೆ ಏನಾದ್ರೂ ಗೊತ್ತಾದ್ರೆ ನೀ ನನ್ನ ಮುಟ್ಟಿದೆ ಅಂತ ನಿನ್ನ ಕೈನ ಕಡ್ದ್ ಹಾಕ್ತಾನೆ, ಹುಷಾರ್.
ಆ ಬಡವ ನಿನ್ನ ಒಡೆಯನ, ನನ್ನ ಜೊತೆ ಬಾ. ಮೈ ತುಂಬ ಬಂಗಾರ ಬಂಗಾರ ಮಂಚದ ಮ್ಯಾಗ ನಿನ್ನ ಇಟ್ಟು ತೂಗ್ತನ. ಅವನೇ ಹತ್ರ ಅಂಜಿಕೆ ಹೇಳ್ತೀಯ ನನಗ?
ಹಣಕ್ಕಾಸೆ ಬಿದ್ದು ದಾರಿ ಬಿಡೋ ಹೆಣ್ಣ ನಾನಲ್ಲ, ನಿನ್ ಪಾಲಿಂದ ಹುಣ್ಣ ನಾನು. ನೀ ಮಾತಾಡೋದ್ ಮಾತ್ಗಳ ನನ್ ಗಂಡಗೆ ಏನಾದ್ರೂ ಗೊತ್ತಾದ್ರೆ ನಿನಗೆ ಇದೇ ಮನೇಲಿ ಹೂತ್ ಹಾಕ್ತಾನೆ, ಹುಷಾರ್.
ಮಾತಿಗೊಮ್ಮೆ ನಿನ್ನ ಗಂಡನ ಅಂಜಿಕೆ ಏನ್ ಹೇಳ್ತೀಯ? ಅವತ್ತ ನಿನ್ನ ಮಾರಿ ನೋಡಿ ಸುಮ್ಮ ಬಿಟ್ಟನ, ಇಲ್ಲಂದ್ರ ಹಾಡಾಗಲತ್ತ ಗಪ್ಪು ಮಾಡ್ತಿದ್ನ ಅವನ, ಹಾಡಾಗಲತ್ತ.
ಸಾವ್ಕಾರ, ನೀವು ದೊಡ್ಡ ಮಂದಿ ಅದೀರಂತ ಅವತ್ತು ಸುಮ್ನೆ ಆಗಿದ್ವಿ, ಹುಷಾರಾಗಿರು ನೀನು.
ಬಂಗಾರ, ನನ್ನ ಮಾತಿಗೆ ಒಮ್ಮೆ ಹೂ ಅಂದ ನೋಡ, ಇಡೀ ನನ್ನ ಆಸ್ತಿನ ನಿನ್ನ ಪಾದಡಿ ಇಡ್ತನ.
ಏ ಸಾವ್ಕಾರ,
ನಿನ್ನ ಪ್ರೀತಿ ಕಿಚ್ಚ ನನ್ನ ಎದ್ಯಾಗ ಹತ್ತೈತಿ. ಆ ಕಿಚ್ಚಾರಿಸಿ ಪ್ರೀತಿ ಎಂಬ ಬಣತ್ಯಾಗ ಬತ್ತಿ ಮಾಡಿ ದೀಪ ಹಚ್ಚಬಾ.
ಏ ಸಾವ್ಕಾರ, ನೀನ್ ಆಸ್ತಿ ಎಲ್ಲ ನನ್ ಪಾದಕ್ಕೆ ಇಡ್ತಿ, ಅದೇ ನನ್ ಗಂಡಗಳ ಎರಡ್ ಪಟ್ಟು ನಿನ್ ಕಾಲ್ ಹತ್ರ ಇಡಕ್ ಹೇಳ್ತೀನಿ ನಾನು. ನಿನ್ ಮನೆ ಹೆಣ್ಮಕ್ಳನ್ನ ನನ್ ಗಂಡನ ಹತ್ರ ಒಂದ್ ರಾತ್ರಿ ಕಳ್ಸು, ನಿನ್ ಗಂಡಸಿದ್ರೆ ಅದವಾಗ ಮಾತಾಡ್ತೀನಿ ನಾನು.
ಅಲ್ಲ ಹಣಿಮಿ, ನನ್ನ ಗಂಡಸ್ ತನಕ ಸವಾಲ್ ಹಾಕ್ತಾ ಇವತ್ ನಿನ್ ಬಿಡಂಗಿಲ್ಲ.
ಬಿಟ್ ನನ್ ತುರ್ಬ ಕೈ ಹಾಕ್ತಿ.
ಹಣಿಮಿ, ನನ್ನ ಗಲ್ಲಕ್ಕ ಹೊಡೆದಲ್ಲ, ಮುಂದೊಂದ್ ದಿನ ನಿನ್ನ ತುಟಿ ಮೇಲೆ ತುಟಿ ಇಟ್ಟ ಮುತ್ತು ಕುಡಲಿಕ ಈ ಹತ್ತೂರಿನ ಸಾವ್ಕಾರ ಅಂತ ಕರಿಬ್ಯಾಡ ನನಗ.